ನಮಸ್ಕಾರ ಎಲ್ಲರಿಗೂ. ಸೊ ಈ ಒಂದು ಮೈಂಡ್ ಮ್ಯಾಪಲ್ಲಿ ನಾನು ತಂದಿರೋ ಟಾಪಿಕ್ ಏನಪ್ಪ ಅಂತಂದರೆ, hypnosis ಅಂದರೆ ಏನು, ಮತ್ತು ಅದನ್ನು ಅದರ ಹಿಂದಿನ ಒಂದು ಹಿಸ್ಟ್ರಿ ಏನು, ಮತ್ತು ಅದು ಯಾಕೆ ವರ್ಕ್ ಆಗುತ್ತೆ, ಮತ್ತು ಅನುಕೂಲಗಳು ಅನಾನುಕೂಲಗಳ ಬಗ್ಗೆ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಮೊದಲನಿಗೆ ಮುನ್ನುಡಿಯಲ್ಲಿ ನಾವು ನೋಡ್ತಾ ಇದ್ದಾಗ ಜನರಲ್ ಆಗಿ ಈ ಸಮೂಹ ಸಂಮೋಹನ ವಿದ್ಯೆ ಅಥವಾ hypnosis ಅಂತ ಏನು ನಾವು ಕರಿತೀವಿ ಆಂಗ್ಲದಲ್ಲಿ, ಅದನ್ನು ಥಿಂಕ್ ಮಾಡಿದಾಗ ನಮಗೆ ಏನು ಅನಿಸುತ್ತೆ, ಯಾವುದೋ ಒಂದು ಸ್ಟೇಜ್ ಮೇಲೆ ನಿಂತಿರ್ತಕ್ಕಂಥ ಯಾರೋ ಮ್ಯಾಜಿಕ್ ಮಾಡೋರು, ಅವ್ರು ಅವ್ರು ಹಿಂಗೆ ಏನೋ ಪೆಂಡುಲಮ್ ಥರ ಕೈ ಆಡಿಸ್ಬಿಟ್ಟು ನಮ್ಮನ್ನು ಯಾವುದೋ ಲೋಕಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ, ಈ ಥರ ಒಂದು ಎಲ್ಲ ಮನಸ್ಸಿಗೆ ಬರುತ್ತಲ್ಲ. ಸೊ ಇದು ಇದ್ರ ಹಿಂದೆ ಒಂದು ವಿಶೇಷವಾದ ಹಿಸ್ಟ್ರಿ ಇದೆ, ಯಾಕೆ ಹಿಂಗಾಯ್ತು ಅಂತ. ಮೊದಲೇದಾಗಿ ನಾವು ಡೆಫಿನೇಷನ್ ನೋಡ್ತಾ ಹೋದಾಗ ಇಲ್ಲಿ ನೀವು ಕರ್ಸರ್ ಫಾಲೋ ಮಾಡ್ಬೋದು. Hypnosis ಎನ್ನುವುದು ಕೇಂದ್ರೀಕೃತ ಗಮನವನ್ನು ಒಳಗೊಂಡಿರುವ ಮಾನವನ ಸ್ಥಿತಿಯಾಗಿದೆ. ಆಯ್ದ ಗಮನ ಮತ್ತು ಆಯ್ದ ಅಜಾಗರೂಕತೆ ಕಲ್ಪನೆ, ಅಂದ್ರೆ ಎಸ್ ಎ ಎಸ್ ಐ ಅಂತ ಕರೀತಾರೆ ಈ ಒಂದು ಸ್ಟೇಟಿಗೆ. Hypnosis ಅಂದ್ರೆ ಏನು ಅಂತಂದ್ರೆ ಒಂದು ಮಾನವನ ಮನಸ್ಸಿನ ಸ್ಥಿತಿ ಅದು. ಅದಕ್ಕೆ ಸೆಲೆಕ್ಟಿವ್ ಅಟೆ ಅಟೆನ್ಷನ್ ಮತ್ತೆ ಸೆಲೆಕ್ಟಿವ್ ಇನ್ ಅಟೆನ್ಷನ್ ಅಂತ, ಯಾವುದಕ್ಕೆ ಗಮನ ಕೊಡಬೇಕು ಯಾವುದಕ್ಕೆ ಗಮನ ಕೊಡಬಾರ್ದು ಅನ್ನೋ ಒಂದು ಪವರ್ನ ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ವಿದ್ಯೆನ hypnosis ಅಂತ ನಾವು ಕರಿತೀವಿ. ಮತ್ತೆ ಕಡಿಮೆ ಬಾಹ್ಯ ಅರಿವು ಮತ್ತು ಸಲಹೆಗೆ ಪ್ರತಿಷ್ಠಿತ ಪ್ರತಿಕ್ರಿಯಿಸುವ ವರ್ಧಿತ ಸಾಮರ್ಥ್ಯ, ಅಂದ್ರೆ ಹೊರಗಡೆ ಏನ್ ನಡೀತಾ ಇದೆ, ಆ hypnosis ಮಾಡಿಸ್ಕೊಳ್ಳೋರಿಗೆ ಹೊರಗಡೆ ಏನ್ ನಡೀತಾ ಇದೆ ಅನ್ನೋದು ಎಚ್ಚರನೇ ಇರಲ್ಲ, ಮೈ ಮೇಲೆ ಜ್ಞಾನನೇ ಇಲ್ಲ ಅಂತಾರಲ್ಲ. ಸೊ ಆ ಥರ ಟೋಟಲಿ hypnosis ಮಾಡೋರ ಒಂದು ಇದರಲ್ಲಿ ಅವರು ಇದಾಗ್ಬಿಟ್ಟಿರ್ತಾರೆ, ಕಳೆದೋಗ್ಬಿಟ್ಟಿರ್ತಾರೆ. ಸಂಮೋಹನವು ನಿರ್ಣಯವಲ್ಲದ ತಲ್ಲೀನಗೊಳಿಸುವ ಅನುಭವವನ್ನು ಸೃಷ್ಟಿಸುತ್ತದೆ ಎಂದು ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದ ಮನೋವೈದ್ಯ ಮತ್ತು ಸಂಮೋಹನದ ಪ್ರಮುಖ ಸಂಶೋಧಕರಾದ ಡಾಕ್ಟರ್ ಡೇವಿಡ್ ಸ್ಪೀಗಲ್ ಅವರು ಹೇಳ್ತಾರೆ. ಸೊ ಇವ್ರೇನ್ ಹೇಳ್ತಾರೆ ಅಂತಂದ್ರೆ, ಅವನ್ ಯಾವ ಥರ ಇನ್ನೊಂದ್ಸಲ ಡಿಫೈನ್ ಮಾಡ್ಬೋದು ಅಂತಂದ್ರೆ, ನಿರ್ಣಯವಲ್ಲದ ಅಂದ್ರೆ ಏನು ಡಿಸೈಡ್ ಮಾಡಕ್ ಆಗಲ್ಲ, ಆ ಒಂದು ಸ್ಟೇಟಿಗೆ ಹೋಗ್ಬಿಟ್ರೆ ಯೋಚನೆ ಮಾಡೋದಕ್ಕೆ ಮಾಡಕ್ಕೆ ಆಗಲ್ಲ. ಈ ಈ ತರ ಮಾಡ್ಬೇಕು, ಇವ್ರು ನಮ್ಮನ್ನ ನನ್ನನ್ನು ಯಾವುದೋ ಒಂದು ಲೋಕ ಕರ್ಕೊಂಡು ಹೋಗ್ತಿದ್ದಾರೆ, ಸ್ಟಾಪ್ ಮಾಡ್ಬೇಕು, ನಾವು ಹಿಂಗೆಲ್ಲ ಅನ್ಸೋದೇ ಇಲ್ಲ. ಯಾಕಂದ್ರೆ ಕಂಪ್ಲೀಟ್ ಅವರ ಒಂದು ಹಿಡಿತದಲ್ಲಿ ನಾವು ಇದ್ಬಿಡ್ತೀವಿ, ಒಂಥರ ಬೊಂಬೆ ತರ ಮಾಡ್ಬಿಡ್ತಾರೆ ನಮ್ಮನ್ನ ಆ ಥರ. ಅದಕ್ಕೆ ತಲ್ಲೀನಗೊಳಿಸುವ ಅನುಭವ ಅಂತ ಅವರು ಹೇಳ್ತಾರೆ ಈ ಡಾಕ್ಟರು. ಇದನ್ನು ಶತಮಾನಗಳಿಂದ ವಿವಿಧ ರೂಪಗಳಲ್ಲಿ ಬಳಸಲಾಗ್ತಾ ಇದೆ. ಆದರೆ ಇದನ್ನ ಯಾರಪ್ಪ ಈ ಒಂದು ಪದವನ್ನ ಬಳಸಿದ್ರು ಹಿಪ್ನೋ ಹಿಪ್ನೋ ಹಿಪ್ನೋಟಿಸ್ hypnosis ಅಂತ ಅಂತಂದ್ರೆ, ಹದಿನೆಂಟುನೂರ ನಲವತ್ತರ ಮೂರರಲ್ಲಿ ಸ್ಕಾಟಿಷ್ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಜೇಮ್ಸ್ ಬ್ರೇಡ್ ಅನ್ನೋರು ಈ ಸಂಮೋಹನ ಅಥವಾ hypnosis ಅಂತ ಆಂಗ್ಲದಲ್ಲಿ ಪದವನ್ನ ಜನಪ್ರಿಯಗೊಳಿಸ್ತಾರೆ. ಆಮೇಲೆ ಬ್ರೇಡ್ ಬ್ರೇಡ್ನ ಕೇಂದ್ರ ಆವಿಷ್ಕಾರವು ಆ ಏಕಾಗ್ರತೆ ಮೆದುಳನ್ನು ಹೆಚ್ಚು ಸೂಚಿಸಬಹುದಾದ ಸ್ಥಿತಿಯತ್ತ ಮಾರ್ಗದರ್ಶಿಸಬಲ್ಲದು ಅನ್ನೋದು ವಿವಾದಾತ್ಮಕವಾಗಿ ಉಳಿದಿದೆ. ಇಲ್ಲಿ ನೀವು ಒಂದು ಚಿತ್ರ ನೋಡ್ತಾ ಇರ್ಬೋದು. ಇಲ್ಲಿ ಒಬ್ಬರು ಯಾರೋ ಒಬ್ಬ ವ್ಯಕ್ತಿಗೆ ಹಿಂಗೆ ಏನೋ ಒಂದು ಚೈನ್ ತರ ಇಟ್ಬಿಟ್ಟು ಆ ವ್ಯಕ್ತಿ ನೀವು ನೋಡಿ ಯಾವುದೋ ಲೋಕಕ್ಕೆ ಹೋಗಿ ಹೋದಂಗೆ ಭಾಸ ಆಗ್ತದೆ ಆ ವ್ಯಕ್ತಿ. ಈ ತರ ಒಂದು ಇದಕ್ಕೆ ಇಂಡಕ್ಷನ್ ಮೆಥಡ್ ಅಂತ ಕರೀತಾರೆ. ಈ ಇಂಡಕ್ಷನ್ ಮೆಥಡ್ ಅನ್ನ ಈ ಜೇಮ್ಸ್ ಬ್ರೇಡ್ ಅವರು ಅವಾಗ ಹದಿನೆಂಟುನೂರ ನಲವತ್ಮೂರಲ್ಲಿ ತುಂಬಾ ಫೇಮಸ್ ಮಾಡ್ತಿದ್ರು. ಬಟ್ ಅವ್ರು ಅದರಿಂದ ಏನು ಒಂದು ಸೈಂಟಿಫಿಕ್ ರೀಸನ್ನು ಅದು ಅದೇನು ಕರೆಕ್ಟಾಗಿ ಕೊಡ್ಲಿಲ್ಲ. ಸೊ ಅದಕ್ಕೆ ಸೂಡೋ ಸೈನ್ಸ್ ಆಗಿ ಉಳ್ಕೊಳ್ಳುತ್ತೆ, ಅದಕ್ಕೆ ವಿವಾದಾತ್ಮಕವಾಗಿ ಉಳಿಯುತ್ತೆ ಇವತ್ತಿನ ತನಕನು. ಆದರೆ ವೈದ್ಯರು ಶತಮಾನಗಳಿಂದನೂ ಈ ತಂತ್ರವನ್ನು ಪರೀಕ್ಷಿಸಲು ಮತ್ತು ಕಲಿಸಲು ಉತ್ತಮ ಯಶಸ್ಸನ್ನು ಮುಂದುವರಿಸಿದ್ದಾರೆ ಎಂದು ಸ್ಪೀಗಲ್ ಹೇಳ್ತಾರೆ. ಸೊ ಅಂದಮೇಲೆ ಮಾನವ ಅಂದ್ರೆ ಕ್ಯೂರಿಯಸ್ ಆಗಿರುತ್ತಲ್ಲ ಮೈಂಡು, ಇದು ಒಬ್ಬರು ಹಿಂಗೆ ಮಾಡಿದ್ದಾರೆ ಅಂತಂದ್ರೆ ಎಲ್ಲರಿಗೂ ಸಾಧ್ಯ ಅಂತ ಹೇಳಿ ಅವರು ಆ ಥರ ಟ್ರೈ ಮಾಡ್ತಾನೆ ಇರ್ತಾರೆ ರಿಸರ್ಚನ್ನು. ನೆಕ್ಸ್ಟ್ ನಾವು ಎರಡು ಒಂದು ನೆನೆಸ್ಕೊಳಕ್ ಹೋದಾಗ, ಇಂದು ಮನಃಶಾಸ್ತ್ರಜ್ಞ, ಮನೋವೈದ್ಯರು ಅಥವಾ ಸಂಮೋಹನ ಚಿಕಿತ್ಸೆಯಲ್ಲಿ ಪ್ರಮಾಣೀಕರಿಸಿದ ಇತರ ಆರೋಗ್ಯ ವ್ಯಕ್ತಿಪರರು ಮೌಲ್ಯೀಕರಿಸಿದ ಸಲಹೆ ಪ್ರಮಾಣವನ್ನು ಬಳಸಿಕೊಂಡು ಸಂಮೋಹನಗೊಳಿಸುವ ಸಾಮರ್ಥ್ಯಕ್ಕಾಗಿ ಸಂಭಾವ್ಯ ಕ್ಲೈಂಟನ್ನು ಮೊದಲು ಪರೀಕ್ಷಿಸುತ್ತಾರೆ. ಯಾರ್ಯಾರನ್ನ ಈ ಥರ ಮಾಡ್ಬೋದು ಅನ್ನೋಕ್ಕೋಸ್ಕರ ಕೆಲವರಿಗೆ ಮೈಂಡ್ ವೀಕ್ ಇರುತ್ತೆ, ಅವರಿಗೆ ಏನೇನಾದ್ರೂ ಹೇಳ್ಬಿಟ್ಟು ನಂಬಿಸ್ಬಿಡ್ಬೋದು, ಆಯ್ತಾ. ಇನ್ನು ಕೆಲವೊಬ್ಬರಿಗೆ ಈ ಥರ ಲಾಜಿಕ್ ತುಂಬ ಲಾಜಿಕಲ್ ಥಿಂಕ್ ಮಾಡೋರಿಗೆ ನೀ ಏನು ಮಾಡೋಕ್ಕಾಗಲ್ಲ, ನೀ ಏನು ಹೇಳಿದ್ರು ಅವ್ರು ನಂಬಲ್ಲ. ಇದಕ್ಕೊಂದು ಒಳ್ಳೆ ಉದಾಹರಣೆ ಅಂತಂದರೆ ಹಾಲಿವುಡಲ್ಲಿ ನೈಟ್ ಮೇರ್ ಆ್ಯಲಿ ಅಂತ ಒಂದು ಮೂವಿ ಇದೆ, ನೈಟ್ ಮೇರ್ ಆ್ಯಲಿ ಅಂತ. ಅದರಲ್ಲಿ ಹಿಂಗೆ ಅವನು ಹೆಂಗೆ ಇರ್ತಾನಂತಂದ್ರೆ ಸೈಕಾಲಜಿಸ್ಟು, ಆ ಒಂದು ಇನ್ನೊಬ್ಬ ವ್ಯಕ್ತಿ ಇರ್ತಾನೆ ಕ್ಲೈಂಟು, ಅವರ ಯಾರೋ ಮಗಳು ಅಥವಾ ಹೆಂಡತಿ ಸತ್ತಿರ್ತಾಳೆ, ಅವ್ರನ್ನ ಮತ್ತೆ ವಾಪಸ್ ಬರೆಸ್ತೀನಿ ಅಂತ ಹೇಳ್ಬಿಟ್ಟು ಅವನನ್ನ ಆ ಥರ ಹಿಪ್ನೋಟೈಸ್ ಮಾಡಿ ಆ ಥರ ಮಾಡ್ತಕ್ಕಂಥ ಒಂದು ಮೂವಿ ಅದು. ಸೊ ಆ ಒಂದು ಇದಕ್ಕೆ ಇದು ಕಂಪೇರ್ ಆಗುತ್ತೆ. ಎಲ್ಲರೂ ಸಂಮೋಹನಕ್ಕೆ ಸಮನಾಗಿ ಒಳಗಾಗುವುದಿಲ್ಲ, ಆದರೆ ಸುಮಾರು ಮೂರನೇ ಎರಡರಷ್ಟು ವಯಸ್ಕರು ಎಂದು ಸಂಶೋಧನೆ ಕಂಡುಹಿಡಿದಿದೆ. ಸಿ ಸಿ ಇಲ್ಲಿ two by th two third of the people ಏನಿದ್ದಾರೆ ಅಂದರೆ ಅಡಲ್ಟ್ಸು, ಅವರು ಇದಕ್ಕೆ ಹಿಪ್ನೋ hypnosis ಆಗೋಕ್ಕೆ ಸಂಭವ ಇದೆ ಅಂತ ಇಲ್ಲಿ ಹೇಳ್ತಾರೆ. ಸಂಮೋಹನ ಸಂಮೋಹನ ಚಿಕಿತ್ಸಕನು ಸರೋವರದ ಅಥವಾ ಏಕಾಂತದ ಅಥವಾ ಕಡಲ ತೀರದ ವಿಹಾರದಂಥ ಯಾವ ರೀತಿಯ ಸಂವೇದನಾ ಅನುಭವಗಳನ್ನು ಅವುಗಳನ್ನು ಸುರಕ್ಷಿತವಾಗಿರಿಸುತ್ತದೆ ಎಂಬುದರ ಕುರಿತು ಮಾತನಾಡುತ್ತಾರೆ. ನಂತರ ಸಂಮೋಹನ ಚಿಕಿತ್ಸಕನು ಆ ಚಿತ್ರಣವನ್ನು ಕಲ್ಪಿಸುತ್ತಾನೆ. ಉದಾಹರಣೆಗೆ ಸಮುದ್ರದ ಉಪ್ಪು ಸಿಂಪಡಣೆ, ಸೀಗಲ್ಗಳು ಓವರ್ ಹೆಡ್ನಲ್ಲಿ ಕರೆಯುತ್ತಿರುವುದು ಮತ್ತು ಸೂರ್ಯನಿಗೆ ಮುತ್ತಿಟ್ಟ ಚರ್ಮದ ಮೇಲೆ ಕೇಂದ್ರೀಕರಿಸುವುದು ವ್ಯಕ್ತಿಗೆ ಶಾಂತಗೊಳಿಸುವ ದೃಶ್ಯೀಕರಣಕ್ಕೆ ಆಳವಾಗಿ ಹೋಗಲು ಸಹಾಯ ಮಾಡುತ್ತದೆ. ಅಂದರೆ ಮೊದಲು ಯಾವ ಥರ ಇಂಡಕ್ಷನ್ ಮೆಥಡ್ ಅಂತ ಹೇಳಿದ್ನಲ್ಲ, ಯಾವ ಥರ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿದಾಗ ಈ ಥರ ಇಮ್ಯಾಜಿನ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಆ ಆ ಲೋಕವನ್ನು ನೋಡು, ಕಣ್ಣಿಗೆ ಕಾಣದ ಒಂದು ಅಭೌತಿಕ ಲೋಕ ನೋಡು, ಆ ಒಂದು ಸಮುದ್ರದ ದಂಡೆ ನೋಡು, ಆ ಒಂದು ಸೀಗಲ್ಸ್ಗಳು ನೋಡು, ಈ ಥರ ಹಿಂಗೆ ಮಾಡ್ತಾ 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 ಒಂದು ಲೆವೆಲ್ಗೆ ನಾವು ಮುಳುಗ್ಬಿಡ್ತೀವಿ ಕಂಪ್ಲೀಟ್ ಮನಸ್ಸು. ಆದರೆ ಬರೀ ಆ ಮಾತಿಗಷ್ಟೇ ಅಲ್ಲ, ಅದು ಒಂದು ಟೆಕ್ನಿಕ್ ಇದೆ, ಅದು ಅದೇ ವಿವಾದಾತ್ಮಕವಾಗಿ ಉಳಿದಿರೋದು. ಆ ಟೆಕ್ನಿಕ್ ಹೆಂಗೆ ಅಂತೇಳಿ ಕೆಲವೊಬ್ಬ ವ್ಯಕ್ತಿಗಳಿಗಷ್ಟೇ ಗೊತ್ತಿರೋದು. ಅವಾಗ ಸರಿಯಾಗಿ ಮಾಡಿದರೆ ರೋಗಿಯ ಭೌತಿಕ ಪರಿಸರ ಕರಗೋಗ್ಬಿಡುತ್ತೆ, ನಮ್ಮ ಸುತ್ತಮುತ್ತ ಏನು ನಡೀತಿದೆ ಅನ್ನೋದು ಕರಗೋಗ್ಬಿಡುತ್ತೆ. ಫಲಿತಾಂಶವು ವಿಘಟನೆ, ಇಮರ್ಷನ್ ಮತ್ತು ಹೊಸ ಅನುಭವಗಳಿಗೆ ಪ್ರಬಲ ಸಂಯೋಜನೆಯಾಗಿದೆ. ಇದು ಒಮ್ಮೆ ಟ್ರಾನ್ಸ್ ಎಂದು ಕರೆಯಲ್ಪಟ್ಟಿತ್ತು. ಅಂದರೆ ಈ ಡ್ರಗ್ಸ್ ಎಲ್ಲ ಮಾಡಿದಾಗ ನಾರ್ಕೋಟಿಕ್ಸ್ ಅಥವಾ ಡಿ ಎಮ್ ಟಿ ಅಂತ ಕರೀತಾರೆ, ಡಿ ಮಿಥೈಲ್ ಟ್ರಿಪ್ಟಮಿನ್ ಅಂತ. ಆ ಡಿ ಎಮ್ ಟಿ ತಗೊಂಡಾಗ ಟ್ರಾನ್ಸಿಗೆ ಹೋಗ್ಬಿಡ್ತೀವಿ ನಾವು. ಅಂದರೆ ಏನು ಆಗ್ತಾ ಇದೆ ಅಂತಲೇ ಗೊತ್ತಾಗಲ್ಲ, ಕಲರ್ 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 ಕಾಣೋದು, ಡೈಮೆನ್ಷನ್ಗಳು ಕಾಣೋದು, ಯಾವುದಾದ್ರು ಲೋಕಗಳು ಕಾಣೋದು, ಯಾರು ಮಾತಾಡೋದು, ಹ್ಯಾಲುಸಿನೇಷನ್ಸ್. ಸೊ ಈ ಥರ ಒಂದು ಟ್ರಾನ್ಸ್ಗೆ ಹೋಗ್ತಕ್ಕಂಥ ಒಂದು ಸ್ಥಿತಿ ಅಂತ ಕರೆದಿದ್ರು. ಆದರೆ ಆಧುನಿಕ ಸಂಮೋಹನ ಚಿಕಿತ್ಸಕರು ಅದನ್ನು ಸಂಮೋಹನ ಸ್ಥಿತಿ ಅಂತಲೇ ಕರೀತಾರೆ, ಹಿಪ್ನೋಟಿಕ್ ಸ್ಟೇಟ್ ಅಂತ ಕರೀತಾರೆ, ಟ್ರಾನ್ಸ್ ಅಂತ ಏನು ಕರೆಯಲ್ಲ. ಸೊ ಇದನ್ನು ಕೆಲವೇ ನಿಮಿಷಗಳಲ್ಲಿ ಸಾಧಿಸಬಹುದು ಎಂದು ಅದೇ ಹೇಳಿದ್ನಲ್ಲ ಆ ಒಂದು ಪ್ರೊಫೆಸರ್ ಸ್ಪೀಗಲ್ ಅವರು ಹೇಳ್ತಾರೆ. ಇನ್ನೊಂದು ನಾವು ಇಂಟ್ರೆಸ್ಟಿಂಗ್ ಸಂಗತಿ ನೋಡುವಾಗ ಇಲ್ಲೊಬ್ಬ ವ್ಯಕ್ತಿ ಇದ್ದಾರೆ, ಫ್ರಾನ್ಸ್ ಮೆಸ್ಮರ್ ಅಂತ ಹೇಳಿ. ಇವರು ಏನು ಹೇಳಿದ್ರು ಅಂತಂದರೆ, ಮಾನವ ದೇಹದ ಆರೋಗ್ಯದ ಮೇಲೆ ಪ್ರಭಾವ ಬೀರುವ ಬ್ರಹ್ಮಾಂಡದೊಳಗೆ ಪ್ರಾಣೀಯ ಕಾಂತೀಯತೆ ಅಂತ ಇವರು ಒಂದು ಕಾನ್ಸೆಪ್ಟನ್ನ ಕೊಟ್ಟರು. ಏನಪ್ಪ ಇದು ಅನಿಮಲ್ ಮ್ಯಾಗ್ನೆಟಿಸಮ್ ಅಂತ? ಇವರು ಒಂದು ದ್ರವ ಒಂದು ದ್ರವ ಇದೆ, ಕಾಂತೀಯ ಶಕ್ತಿ ಅಥವಾ ಮ್ಯಾಗ್ನೆಟಿಸಮ್ ಇರ್ತಕ್ಕಂಥ ಒಂದು ದ್ರವ, ಅದು ಇಡೀ ಬ್ರಹ್ಮಾಂಡದ ಲೈಕ್ ಏನು ತುಂಬ ತುಂಬ ಹೋಗ್ಬಿಟ್ಟಿದೆ. ಆ ಗುಣಪಡಿಸುವ ಉತ್ಪಾದಿಸುವ ಸಲುವಾಗಿ ಅವರು ಈ ಕ್ಷೇತ್ರದ ಮೇಲೆ ಪರಿಣಾಮ ಬೀರಲು ಅಯಸ್ಕಾಂತಗಳನ್ನು ಪ್ರಯೋಗಿಸಿದರು. ಇವ್ರ ಲಾಜಿಕ್ ಹೆಂಗೆ ಅಂತಂದ್ರೆ, ಈ ಅಯಸ್ಕಾಂತ ಅಂದ್ರೆ ಏನು, ಎಲ್ಲದನ್ನು ಅಟ್ರಾಕ್ಟ್ ಮಾಡೋದು, ಆಯ್ತಾ? ಸೊ ಈ ತರ ಅಟ್ರಾಕ್ಟ್ ಮಾಡೋ ಒಂದು ಫ್ಲೂಯಿಡ್ ಎಲ್ಲ ಕಡೆ ಇದೆ. ಸೊ ಹೆಂಗಾದ್ರೂ ಮಾಡಿ ಆ ಫ್ಲೂಯಿಡ್ನ ನಾನು ಒಂದು ಕಡೆ ನಾನು ಕಾನ್ಸಂಟ್ರೇಷನ್ ಮಾಡಿದ್ರೆ ಅಲ್ಲಿ ಯಾರ ಆ ಒಂದು ಫೀಲ್ಡ್ ಯಾರು ಬರ್ತಾರೋ ಅಲ್ಲಿ ಅವರೆಲ್ಲರೂ ಅಟ್ರಾಕ್ಟ್ ಆಗ್ತಾರೆ. ಅಂದ್ರೆ ಅಟ್ರಾಕ್ಟ್ ಆಗೋದಂದ್ರೆ ಏನು, ಹಿಪ್ನೋಟಿಕ್ ಹಿಪ್ನೋ ಹಿಪ್ನೋಟಿಕ್ ಆಗ್ಬಿಡೋದು. ನಮಗೆ ನಾವೇನು ಹೇಳಿದ್ರು ಅದು ಕೇಳ ಕೇಳ್ತೇ ಕೇಳ್ತಾರೆ. ಸೊ ಆ ಥರ ಈ ದ್ರವವನ್ನು ಹುಡುಕಕ್ಕೆ ಇವರು ಇಡೀ ಲೈಫನ್ನು ಅವರು ರಿಸರ್ಚ್ ಮಾಡ್ತಾರೆ. ಆಮೇಲೆ ಅಯಸ್ಕಾಂತ ಅಯಸ್ಕಾಂತಗಳಿಂದ ಪ್ರಯೋಗ ಮಾಡ್ತಾರೆ ಒಬ್ರನ್ನ ಇದು ಮಾಡೋಕ್ಕೆ. ಹದ್ ಹದಿನೇಳುನೂರ ಎಪ್ಪತ್ನಾಲ್ಕರ ಸುಮಾರಿಗೆ ವಿಷಯದ ದೇಹದ ಮುಂದೆ ಕೈಗಳನ್ನು ಹಾದು ಹೋಗುವ ಮೂಲಕ ಅದೇ ಪರಿಣಾಮವನ್ನು ಉಂಟು ಮಾಡಬಹುದು ಎಂದು ಅವರು ತೀರ್ಮಾನಿಸಿದರು. ಇವ್ರು ಏನು ಅನ್ಕೊಂಡಿದ್ರು, ಆ ಒಂದು ದ್ರವ ಇದೆಯಲ್ಲ ಅನಿಮಲ್ ಮ್ಯಾಗ್ನೆಟಿಸಮ್ ಅಥವಾ ಪ್ರಾಣಿ ಪ್ರಾಣಿ ಕಾಂತೀಯತೆ ಅನ್ನೋದು, ಆ ದ್ರವನ ಕೇಂದ್ರೀಕರಿಸೋಕ್ಕೆ ಅಯಸ್ಕಾಂತ ಯೂಸ್ ಮಾಡ್ಬೋದು ಅಂತ ಅನ್ಕೊಂಡಿದ್ರು. ಬಟ್ ಒಬ್ಬರ ಒಬ್ಬರ ಕ ಮುಖದ ಮುಂದೆ ಒಂದು ಕೈಯನ್ನು ಅಲ್ಲಾಡಿಸ್ಬಿಟ್ರೆ ಅದು ಕೂಡ ಅದೇ ಇದೇ ಥರ ಆ್ಯಕ್ಟ್ ಆಗುತ್ತೆ ಅಂತ ಹೇಳಿ ಅವರು ಏನೇನೋ ಒಟ್ಟಿನಲ್ಲಿ ಮಾಡೋಕ್ಕೆ ಟ್ರೈ ಮಾಡಿದ್ರು. ಬಟ್ ಇದ್ಯಾವುದು ಮತ್ತೆ ಇನ್ನೊಂದ್ಸಲ ಹೇಳ್ತೀನಿ, ಸೈನ್ಸ್ ಅಲ್ಲ ಅದು. ಇದಕ್ಕೆ ಇದನ್ನು ಮೆಸ್ಮರಿಕ್ ಪಾಸ್ಗಳು ಎಂದು ಉಲ್ಲೇಖಿಸಲಾಗಿದೆ. ಅಂದ್ರೆ ಪಾಸ್ ಆಗ್ತಾರೆ ನಮ್ಮ ಮುಂದೆ ಅಂತಾರಲ್ಲ, ಸೊ ಆ ಥರ ಪಾಸ್ ಆಗೋದಂದ್ರೆ ಮುಂದೆ ಹಾದು ಹೋಗುವಂತ. ಅದಕ್ಕೆ ಇವ್ರ ಹೆಸರು ಮೆಸ್ಮರ್ ಅಂತ ಇರೋದಕ್ಕೆ ಮೆಸ್ಮರಿಕ್ ಪಾಸ್ಗಳು ಅಂತ ಇದನ್ನ ಉಲ್ಲೇಖಿಸಲಾಗ್ತದೆ. ಇದು ಇವತ್ತಿಗೂ ಅದಕ್ಕೆ ಪೆಂಡುಲಮ್ ಒಬ್ರು ಕಣ್ ಮುಂದೆ ಹಾಸಿದ್ರೆ ಇದನ್ನೇ ನೋಡು ಇದನ್ನೇ ನೋಡು ಅಂದಾಗ ಕಣ್ಣಲ್ಲೆಲ್ಲ ಹಿಂಗೆ circle circle white and black circle ಬಂದ್ಬಿಡುತ್ತಲ್ಲ hypnosis ಅಂದಾಗ. ಸೊ ಅದು ಇವರು ಇವರು ಒಂದು ಕಾನ್ ಕಾನ್ಸೆಪ್ಟ್ ಇಂದ ಬಂದಿರೋದು. ಬಟ್ ಏನೇ ಇರಲಿ, ಅವಾಗಿನವರು ಎಷ್ಟು ಕ್ಯೂರಿಯಸ್ ಆಗಿದ್ರು ಅನ್ನೋದು ಈ ಘಟನೆಯಿಂದ ತಿಳಿದು ಬರುತ್ತೆ. ಮತ್ತೆ ನಮಗೆ ಇಲ್ಲಿ ಬರೋ ಕ್ವಶನ್ ಏನಂತಂದ್ರೆ, ಏನಪ್ಪ ಇದರ ಅನುಕೂಲಗಳು? ಇದು ಬರೀ ಒಂದು ಸುಮ್ಮನೆ ಮ್ಯಾಜಿಕ್ ಥರನ ಅಥವಾ ಎಂಟರ್ಟೈನ್ಮೆಂಟ್ ಅಥವಾ ಏನಾದರೂ ಆರೋಗ್ಯದ ಬಗ್ಗೆ ಏನಾದರೂ ಇದೆಯಾ, ಇದು ಆರೋಗ್ಯದ ಮೇಲೆ ಪರಿಣಾಮ ಅಂತ ನೋಡಿದಾಗ, ಸಂವಹನ ಅತ್ಯಂತ ಆಸಕ್ತಿದಾಯಕ ಆಧುನಿಕ ಅನ್ವಯ ಅನ್ವಯಿಕೆಗಳಲ್ಲಿ ಒಂದು ಆಪರೇಟಿಂಗ್ ಕೋಣೆಯಲ್ಲಿದೆ ಎಂದು ಟೆಕ್ಸಾಸ್ನ ವಿಶ್ವವಿದ್ಯಾಲಯದ ಎಂ ಡಿ ಆದವರು ಒಬ್ಬರು ಹೇಳ್ತಾರೆ. ಇವರು ಕ್ಯಾನ್ಸರ್ ಸೆಂಟರ್ನಲ್ಲಿ ವರ್ಕ್ ಮಾಡ್ತಕ್ಕಂಥ ನಿರ್ದೇಶಕ ಲೋರೆನ್ಸ್ ಕೊಹೆನ್ ಅವರು ಹೇಳ್ತಾರೆ, ಕೆಲವು ಸ್ಥಳೀಕರಿಸಿದ ಸ್ತನ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆಗಳಿಗೆ, ಬ್ರೆಸ್ಟ್ ಕ್ಯಾನ್ಸರ್ಗೆ ಲಂಪೆಕ್ಟಮಿ ಅಂತ ಕರೀತಾರಲ್ಲ, ಅದಕ್ಕೆ ನಾವು ಲೈಕ್ ಅವರು ಆಪರೇಷನ್ ಮಾಡುವಾಗ ಸಾಮಾನ್ಯ ಅರವಳಿಕೆ ಅಥವಾ ಸ್ಥಳೀಯ ಅರವಳಿಕೆ ಮತ್ತು ಸಮೂಹ ಚಿಕಿತ್ಸೆ ನಡುವೆ ಆಯ್ಕೆ ಮಾಡಲು ಅನುಮತಿಸುತ್ತದೆ. ಇಲ್ಲಿ ಏನು ಅಂತಂದ್ರೆ, ಒಂದು ಪಾರ್ಟನ್ನು ಮಾಡೋಕ್ಕೆ ನಾವು ಜನರಲ್ ಅನಸ್ತೇಷ ಕೊಡ್ತೀವಿ, ಅರವಳಿಕೆ ಅಂತ ಕರೀತಾರೆ. ಹೋಲ್ ಬಾಡಿ ಮಾಡೋಕ್ಕೆ ನಾವು ಲೋಕಲ್ ಅನಸ್ತೇಷ ಅಲ್ಲ sorry whole body general anaesthesia ಒಂದು ಒಂದು ಪಾರ್ಟಿಗೆ ಲೋಕಲ್ ಅನಸ್ತೇಷ ಕೊಡ್ತೀವಿ. ಆದರೆ ಇವ್ರು ಏನು ಹೇಳ್ತಾರೆ ಅಂತಂದರೆ, ಈ ಕೊಹೆನ್ ಅವರು ಈ ಒಂದು ಬ್ರೆಸ್ಟ್ ಕ್ಯಾನ್ಸರ್ ಆದ ಕೆಲವೊಂದು ಪೇಷಂಟ್ಸ್ಗಳನ್ನು ನಾವು ಅನಸ್ತೇಷಕ್ಕೆ ಜನರಲ್ ಆಗಿ ಕೊಡದೆ ಒಂದು ಲೋಕಲ್ ಏರಿಯಾಕ್ಕಷ್ಟೇ ಬಾಡಿಗೆ ಲೋಕಲ್ ಅನಸ್ತೇಷ ಕೊಟ್ಬಿಟ್ಟು ಇನ್ನು ಉಳುಕಿದ್ದಲ್ಲಿ ನೋವು ನೋವು ಗೊತ್ತಾಗಬಾರ್ದು ಅನ್ನೋದಕ್ಕೆ ಅವರು ಅವ್ರನ್ನ hypnosis ಮಾಡ್ಬಿಡ್ತಾರಂತೆ. ಅದನ್ನು ಮಾಡುವಾಗ ಸಂಮೋಹನ ಸ್ಥಿತಿಯನ್ನು ಪ್ರವೇಶಿಸಲು ಮಾಡಿಬಿಟ್ರೆ ಅವಾಗ ಅಲ್ಲಿ ಅವರಿಗೆ ಆಳವಾದ ವಿಶ್ರಾಂತಿಯ ಒಂದು ಇದಾಗುತ್ತೆ. ಆಮೇಲೆ ಮತ್ತೆ ಹೇಳ್ತಾರೆ ನೋಡಿ, ಆ ತಮ್ಮ ಶಸ್ತ್ರಚಿಕಿತ್ಸೆ ಸಮಯದಲ್ಲಿ ಸಂಪೂರ್ಣವಾಗಿ ಎಚ್ಚರವಾಗಿರ್ತಾರೆ ಅವರು, ಆದ್ರೂ ಅವರಿಗೆ ನೋವಾಗಲ್ಲ, ಯಾಕಂದ್ರೆ ಅವರು hypnosis ಆಗಿರ್ತಾರೆ. ಸೊ ಆದ್ದರಿಂದ ಲೋಕಲ್ ಅನಸ್ತೇಷಿಯಾ ಪ್ಲಸ್ hypnosis ಎರಡನ್ನೂ ತಗೊಂಡಾಗ ಇದು ಒಂದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂತ ಹೇಳಿ ಆ, ಹೇಳ್ತಾರೆ. ಸೊ ಇದು ಒಂಥರ ಪ್ಲಸಿಬೋ ಥರ ಎಫೆಕ್ಟ್ ಆಯ್ತಾ. ಹಂಗಂತ ಹೇಳಿ ಇದನ್ನ ಯಾವ್ದು ಬೇಕು ಅದನ್ನ ಅಡ್ವಾಂಟೇಜ್ಗೆ ಯೂಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ನೆಕ್ಸ್ಟ್ ಸಲ ಬರೋದೇನು ಅಂತಂದ್ರೆ ಅನಾನುಕೂಲ ಅನಾನುಕೂಲಗಳು ಅಂತ. ಸೊ ಅನಾನುಕೂಲಗಳಲ್ಲಿ ಏನ್ ಬರುತ್ತೆ ಅಂತಂದ ನೋಡಿದಾಗ, ಐತಿಹಾಸಿಕವಾಗಿ ಸಂಮೋಹನ ಶಕ್ತಿಯನ್ನು ಯಾವಾಗಲೂ ಜವಾಬ್ದಾರಿಯುತವಾಗಿ ಬಳಸಲಾಗುವುದಿಲ್ಲ. ಈಗ ಇಂಥ ಶಕ್ತಿ ಇದ್ಬಿಟ್ಟೆ, ಇಂಥ ಶಕ್ತಿ ಇದೆ ಅಂತ ಪ್ರಪಂಚದಲ್ಲಿ ಗೊತ್ತಾಗ್ಬಿಟ್ರೆ, ಅಂಥದ್ದು ಎಲ್ಲರಿಗೂ ಎಲ್ಲರಿಗೂ ಯಾರಾದ್ರೂ ಕಲಿಸ್ಕೊಟ್ಬಿಟ್ರೆ ಅವ್ರೇನಾದ್ರೂ ಕೆಟ್ಟದಕ್ಕಾಗಿ ಬಳಸ್ಕೊಂಡ್ಬಿಡ್ತಾರೆ. ಒಬ್ರು ಯಾರಿಗಾದ್ರೂ ಫೋರ್ಸ್ಫುಲ್ ಆಗಿ ಏನೋ ಮಾಡಿಸ್ಬೇಕಂತಿರುತ್ತೆ, ಅದು ಆಗೋದಿಲ್ಲ. ಅವಾಗ ಅವ್ರನ್ನ hypnosis ಮಾಡ್ಬಿಟ್ಟು ಆ ಥರ ಮಾಡ್ಬಿಡೋದು, ಈ ಥರ ಒಂದು ಸ್ಟೇಟಿಗೆ ಕರ್ಕೊಂಡೋಗಿ ಇಲ್ಲಿಗಲ್ ಆಕ್ಟಿವಿಟಿ ಜಾಸ್ತಿ ಆಗುತ್ತೆ ಪ್ರಪಂಚದಲ್ಲಿ. ಸಂಮೋಹನ ಕಾಲ್ಪ ಕಾಲ್ಪನಿಕ ಸಾಮರ್ಥ್ಯವು ಸುಳ್ಳು ನೆನಪುಗಳನ್ನು ಸೃಷ್ಟಿಸುತ್ತದೆ ಎಂದು ತೋರಿಸಲಾಗಿದೆ. ಕೆಲವೊಮ್ಮೆ ವಿನಾಶಕಾರಿ ಪರಿಣಾಮಗಳೊಂದಿಗೆ ಕೂಡ ಅದು ಆ ಥರ ಬೀರುತ್ತೆ. ಕನಿಷ್ಠ ಇಪ್ಪತ್ತೇಳು ರಾಜ್ಯಗಳು ಅಮೆರಿಕದಲ್ಲಿ ಸಂಮೋಹನ ಪ್ರತ್ಯಕ್ಷವಾದ ಸಾಕ್ಷಿಯನ್ನು ನ್ಯಾಯ ನ್ಯಾಯಾಲಯದಲ್ಲಿ ಕಾಣಿಸಿಕೊಳ್ಳುವುದನ್ನು ನಿಷೇಧಿಸುತ್ತವೆ. ಹಿಪ್ನೋಥೆರಪಿಸ್ಟ್ಗಳು ನೆನಪುಗಳನ್ನು ಚೇತರಿಸಿಕೊಳ್ಳಲು ತಂತ್ರವನ್ನು ಬಳಸುವುದನ್ನು ತಪ್ಪಿಸಬೇಕು ಅಂತ ಹೇಳಿ ಅವರು ಹೇಳ್ತಾರೆ. ಅಂದ್ರೆ ನೀವು ಆ ಥರ ಒಂದು ಮೆಮೊರಿ ಕ್ರಿಯೇಟ್ ಮಾಡಿಸ್ತೀವಲ್ಲ, ಆ ಒಂದು ಪ್ರಪಂಚ ನೋಡು, ಅದಕ್ಕೆ ಅದು ಮಾಡು ಅಂತ, ಅವರಿಗೆ ಅದು ನಡೆಯುವಾಗ ಎಚ್ಚರ ಇರಲ್ಲ. ಯಾಕಂದ್ರೆ ಕಂಪ್ಲೀಟ್ ಅವ್ರು ಏನು ಹಿಪ್ನೋಥೆರಪಿಸ್ಟ್ ಮಾಡಿಸ್ತಾರಲ್ಲ ಅವರ ಒಂದು ಜ್ಞಾನದಲ್ಲಿ ಇರುತ್ತೆ, ಅವರ ಒಂದು ಕಡೆ ಇರುತ್ತೆ ಗಮನ. ಬಟ್ ಆಮೇಲೆ ಸ್ವಲ್ಪ ವರ್ಷಗಳು ಅಥವಾ ದಿನಗಳಾದ್ಮೇಲೆ ಮೆಮೊರಿಯಾಗಿ ಉಳಿಯುತ್ತಲ್ಲ, ಇದು ಎಲ್ಲಿದೆ ಇದು ಮೆಮೊರಿ ಅಂತ ಅವ್ರಿಗೆ ಗೊತ್ತಾಗಲ್ಲ. ಯಾಕಂದ್ರೆ ಹಿಪ್ನೋಥೆರಪಿಸ್ಟ್ ಮಾಡಿಸ್ಕೊಳ್ಳುವಾಗ ಅದು ಏನಾಗ್ತಿದೆ ಅಂತ ಅವ್ರಿಗೆ ಗೊತ್ತಿರಲ್ಲ, ಓನ್ಲಿ ಕಾನ್ಸಂಟ್ರೇಷನ್ ಅಲ್ಲಿ ಇರುತ್ತೆ. ಸೊ ಮೆಮೊರಿ ಈ ಥರ ಫೇಕ್ ಮೆಮೊರೀಸ್ಗಳು ಆಗೋದು ಮನಸ್ಸಿಗೆ ಅಷ್ಟೊಂದು ಒಳ್ಳೇದಲ್ಲ. ಆದರೆ ತರಬೇತಿ ಪಡೆದ ವೃತ್ತಿಪರರಿಂದ ನಡೆಸಿದಾಗ ಅಥವಾ ಸರಿಯಾಗಿ ಅನ್ವಯ ಅನ್ವಯಿಸಿದಾಗ ಅದು ಪ್ರಬಲ ಒಂದು ಫಲಿತಾಂಶ ಕೊಡುತ್ತೆ ಅಂತ ಕೂಡ ಅವರು ಹೇಳ್ತಾರೆ. ಆದ್ದರಿಂದ ಸೊ ಇಲ್ಲಿ ನಾ ಏನು ಹೇಳ್ತೀನಿ, ಇದು ಕಂಪ್ಲೀಟ್ ಸೈಂಟಿಫಿಕ್ ಆಗಿ ಪ್ರೂವ್ ಆಗದೇ ಇರೋದಕ್ಕೆ ಕೆಲವೊಬ್ರು ಅವರವರ ಮಟ್ಟಿಗೆ ಮಾಡ್ಬೋದು, ಇದನ್ನು ಮಾಡೋಕ್ಕಾಗಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅದು ಮಾಡಿದವರಿಗೆ ಗೊತ್ತು, ಮಾಡಿಸ್ಕೊಂಡವರಿಗೆ ಅದು ಗೊತ್ತಿರುತ್ತೆ ಅದು ಯಾವ ಥರ ಫೀಲ್ ಆಗುತ್ತೆ ಅಂತ ಹೇಳಿ. ಇದು ಒಂದು ಹೊಣೆಗಾರಿಕೆ ಅಥವಾ ದೌರ್ಬಲ್ಯ ಅಂತ ನೋಡಲಾಗುತ್ತೆ. ಇದನ್ನ ಒಂದು ವೀಕ್ನೆಸ್ ಅಂತ ಕೂಡ ನೋಡ್ಬೋದು. ಏ ನಾನು ಬೇಗ hypnosis ಹಿಪ್ನೋಥೆರಪಿ ಮಾಡ್ಬಿಟ್ಟು ನಾನು ಇಂಪ್ರೂವ್ ಆಗ್ತೀನಿ ಅಂತ ಒಬ್ರು ಹೇಳಿದ್ರೆ ಅದು ಒಂದು ಅಡ್ವಾಂಟೇಜ್. ಬೇಗ hypnosis ಆಗ್ತೀನಿ ಅನ್ನೋದು ಒಂದು ಅಡ್ವಾಂಟೇಜ್ ಹೌದು, ಡಿಸ್ಅಡ್ವಾಂಟೇಜ್ ಹೌದು. ಯಾಕಂತಂದ್ರೆ ನಿನ್ನನ್ನು ಹೆಂಗ್ ಬೇಕಂಗೆ ಯಾರಾದರೂ ಹೆಂಗೆ ಯೂಸ್ ಮಾಡ್ಬೋದು. ಬಟ್ ನೀನು ಆ ಒಂದು ಕಾನ್ಸಂಟ್ರೇಟಿವ್ ಮೈಂಡ್ ಸ್ಟೇಟಿಗೆ ಹೋದಾಗ ನಿನ್ನ ಚೇಂಜಸ್ಗಳು, ಬದಲಾವಣೆಗಳು ಬಹಳ ಈಸಿಯಾಗಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಮತ್ತೆ ಅವರು ಸ್ಪೀಗಲ್ ಅವರು ಹೇಳ್ತಾರೆ. ಅದು ನಿಜವಾಗ್ಲೂ ಇದು ಶಕ್ತಿಯುತವಾಗಿದೆ ಅಂತ ಕೂಡ ಅವರು ಹೇಳ್ತಾರೆ.
ಮತ್ತೆ ಇಲ್ಲೊಂದು ಕ್ವಶನ್ ನಾನು ಮಿಸ್ ಮಾಡಿದ್ದೆ, ಹೇಗೆ ಮಾಡುವುದು ಅನ್ನೋದಕ್ಕೆ. ಹೇಗೆ ಮಾಡುವುದಕ್ಕೆ ಅನ್ನೋದಕ್ಕೆ ನಾವು ಡೈರೆಕ್ಟಾಗಿ ಇದಕ್ಕೆ ಹೋಗಲ್ವಲ್ಲ, ಅದಕ್ಕೆ ಒಂದು ಹೈಪೋಥಿಸಿಸ್ನ ಹೇಳ್ತೀನಿ, ಸ ಕಲ್ಪಿತ ಸಿದ್ಧಾಂತ. ಇದು ಹೇಗೆ ನಡೆಯುತ್ತೆ ಅನ್ ಅಂತ ಒಂದು ವಿಜ್ಞಾನದ ಒಂದು ನಾವು ಮಾರ್ಗದಲ್ಲಿ ನೋಡ್ ನೋಡ್ತಾ ಹೋದಾಗ, ಸಂಮೋಹನದ ಸಮಯದಲ್ಲಿ ಜನರು ಕಾರ್ಯಗಳ ನಡುವೆ ಬದಲಾಯಿಸಲು ಸಹಾಯ ಮಾಡುವ ಮೆದುಳಿನ ಪ್ರದೇಶದಲ್ಲಿನ ಚಟುವಟಿಕೆಯು ಶಾಂತವಾಗುತ್ತದೆ ಎಂದು ಸ್ಪೀಗಲ್ ಹೇಳ್ತಾರೆ. ಇದೇ ಪ್ರದೇಶವು ಆತ್ಮಾವಲೋಕನ ಮತ್ತು ಹಗಲುಗನಸಿಗೆ ಕಾರಣವಾದ ಮತ್ತೊಂದು ಪ್ರದೇಶದ ಸಂಪರ್ಕದ ಕಡಿತಗೊಂಡಂತೆ ತೋರುತ್ತದೆ. ಅದಕ್ಕಾಗಿಯೇ ಸಂಮೋಹನಕ್ಕೊಳಗಾದ ಜನರು ತಾವು ಯಾರು ಅಥವಾ ಏನು ಮಾಡ್ತಿದ್ದಾರೆ ಅನ್ನೋದು ಚಿಂತೆ ಮಾಡೋದಿಲ್ಲ ಅಂತ. ಅಂದರೆ ನಮ್ಮ ಬ್ರೈನ್ ಒಳಗಡೆ ಎಷ್ಟೊಂದು ಪಾರ್ಟ್ಸ್ಗಳಿದೆ, ಫ್ರಂಟಲ್ಲು ಮತ್ತು ಆಕ್ಸಿಪಿಟಲ್ ಲೋಬ್ ಅಂತ ಹೇಳಿ, ಆಯಿತಾ. ಅದರಲ್ಲಿ ಒಂದು ಎಕ್ಸಾಂಪಲ್ ಅಂದರೆ ಆ್ಯಂಗುಲರ್ ಗೈರಸ್ ಅಂತ ಒಂದು ಸಣ್ಣ ಪಾರ್ಟ್ ಇದೆ. ಅದು ಯಾವುದಕ್ಕೆ ಹೆಲ್ಪ್ ಮಾಡುತ್ತೆ ಅಂದರೆ, ಈಗ ಲ್ಯಾಂಗ್ವೇಜ್ ನಾವು ರೆಕಗ್ನಿಷನ್ ಮಾಡೋಕ್ಕೆ, ಕ್ಯಾಲ್ಕುಲೇಷನ್ ಮಾಡೋಕ್ಕೆ, ಅಥವಾ ಮೆಮೊರಿನ ರೀಕಾಲ್ ಮಾಡ್ತೀವಲ್ಲ, ಎಷ್ಟೋ ವರ್ಷಗಳ ಹಿಂದೆ ಹತ್ತು ವರ್ಷ ಹಿಂಗೆ ಹಂಗಾಗಿತ್ತು, ನಿನ್ನೆ ಅದಾಗಿತ್ತು, ಐದು ವರ್ಷದಿಂದ ಹಿಂಗಾಗಿತ್ತು ಅಂತ. ಹಂಗೆ ಮಾಡುವಾಗ ಆ್ಯಂಗುಲರ್ ಗೈರಸ್ ಅನ್ನೋ ಪಾರ್ಟ್ ಆ್ಯಕ್ಟಿವ್ ಇರುತ್ತೆ, ಅಲ್ಲಿ ಆ್ಯಕ್ಟಿವಿಟಿ ಜಾಸ್ತಿ ಆಗುತ್ತೆ. ಈಗ ಸಡನ್ಲಿ ನಿನಗೆ ಫೈಟ್ ಆರ್ ಫ್ಲೈಟ್ ಮೋಡ್ ಬಂತು, ಅಥವಾ ಅಡ್ರಿನಲಿನ್ ರಶ್ ಬಂತು, ಅಥವಾ ನೀನು ಏನಾದರೂ ಅನಾಲಿಟಿಕಲ್ ಆಗಿ ಯೋಚನೆ ಮಾಡೋಂಥ ಒಂದು ಎಮರ್ಜೆನ್ಸಿ ಸಿಚುವೇಶನ್ ಬಂತು, ಅವಾಗ ಬ್ರೈನ್ ಬೇರೆ ಡಿಸಿಷನ್ ತೊಗೋಬೇಕು. ಈ ಥರ ಯಾವಾಗಲೂ ಕಾನ್ಷಿಯಸ್ ಮೈಂಡಲ್ಲಿ ಈ ಥರ ಆಗ್ತಾ ಇರುತ್ತೆ, ಆಯ್ತಾ, ಬೇರೆ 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 ಕಡೆ ಬ್ರೈನ್ ಥಿಂಕ್ ಮಾಡ್ತಿರೋದು. ಬಟ್ ಸಂಮೋಹನಕ್ಕೆ ಒಳಪಟ್ಟವರು ಈ ಕಾರ್ಯ ಮಾಡುವ ಚಟುವಟಿಕೆ ಇರುತ್ತಲ್ಲ ಬ್ರೈನಲ್ಲಿ, ಇದು ಕಟ್ಟಾಗ್ಬಿಡುತ್ತೆ ಬ್ರಿಡ್ಜು. ಆದ್ದರಿಂದ ಆತ್ಮಾವಲೋಕನ ಅಂತಂದರೆ ಇಲ್ಲಿ ಲೈಕ್ ಲಾಜಿಕ್ ಆಗಿ ಯೋಚನೆ ಮಾಡ ಮಾಡ್ತಕ್ಕಂಥ ಒಂದು ಶಕ್ತಿ ಮತ್ತು ಹಗಲುಗನಸು, ಏ ಏ ಏ ಎಲ್ಲಿ ಮುಳುಗೋಗ್ಬಿಟ್ಟಿದೆ, ಏನು ಕನಸು ಕಾಣ್ತಾ ಇದೆಯಾ ಅಂತ ಹೇಳ್ತಾರಲ್ಲ ಕೆಲವೊಬ್ರು, ಅದೇ ಎಲ್ಲಿ ಏನೋ ಕನಸು ಕಾಣ್ತಾ ಇದೆಯಾ, ಏನೋ ಎಲ್ಲೋ ಮುಳುಗೋಗ್ಬಿಟ್ಟಿದೆಯಾ ಅಂತ. ಈ ಮುಳುಗೋಗೋ ಸ್ಟೇ ಈ ಪದ ಇದೆಯಲ್ಲ, ಇದೇ ಅರ್ಥನೇ hypnosis ಅಂತ. ಏನಾಗ್ಬಿಟ್ಟಿದೆ ನಿನಗೆ, ಎಲ್ಲೋ ಯಾವುದೋ ಕಳ ಲೋಕದಲ್ಲಿ ಕಳೆದೋಗಿದೆಯಾ ನೀನು ಅಂತ. ಸೊ ಈ ಥರ ಒಂದು ಬ್ರಿಡ್ಜ್ ಏನಿದೆ, ಆ ಬ್ರೈನ್ ಡಿಫ್ರೆಂಟ್ ಚಟುವಟಿಕೆ ಮಾಡ ಮಾಡ್ತಕ್ಕಂಥದ್ದು, ಅದನ್ನ ಈ hypnosis ಸ್ಟೇಟ್ ಮಾ ಕಡಿ ಕಡಿತ ಮಾಡೋದಂತೂ ವಿಜ್ಞಾನದ ಪ್ರಕಾರ ಅದು ಕರೆಕ್ಟು. ಬಟ್ ಅದು ಹೇಗೆ ಆಗುತ್ತೆ ಅನ್ನೋದೇ ಒಂದು ವಿಶೇಷವಾದ ಒಂದು ಸಂಗತಿಯಾಗಿ ಉಳಿದಿದೆ. ಸೊ ಆದ್ದರಿಂದ ಈ ಒಂದು ಅಡ್ವಾಂಟೇಜಸ್ಸು ಡಿಸ್ಅಡ್ವಾಂಟೇಜನ್ನು ಹೇಳಿದೆ. ಕೊನೆಯದಾಗಿ ನಾನು ಕಂಕ್ಲೂಷನ್ ಮತ್ತು ಔಟ್ಲುಕ್ಕನ್ನು ಏನು ಹೇಳ್ತೀನಿ ಅಂತಂದರೆ, ಇಲ್ಲಿ ನೀವು ನೋಡ್ಬೋದು, ಲೈಫ್ ಅನ್ನೋದು ಒಂದು ದೊಡ್ಡ hypnosis ಥರ. ಈಗ ಯಾರ್ಯಾರು ಅವ್ರಿಗೆ ಅವ್ರು hypnosis ಮಾಡಿದ್ರು, ಅವರು ನೀವು ಅವರಿಂದ ಬಿದ್ದಿದ್ಯಾ, ನೀನು ಹಣದಿಂದ ಬಿದ್ದಿದ್ಯಾ, ನೀ ಅದರಿಂದ, ಲೈಫ್ ಅನ್ನೋದೇ ಒಂದು hypnosis ಅಂತ ನಾನು ಹೇಳ್ತಾ ಇರೋದು. ಮಾಯಾ ಇಲ್ಲಿ ನಮ್ಮನ್ನು hypnosis ಮಾಡ್ತಾ ಇರೋ ಹಿಪ್ನೋಥೆರಪಿಸ್ಟ್. ಯಾರಪ್ಪ ನಮ್ಮನ್ನು hypnosis? ಮಾಯಾ. ಮಾಯಾ ಅಂತಂದ್ರೆ ನಮಗೆ ಕಾಣ್ತಕ್ಕಂಥ ಒಂದು ಏನಿದೆ ಸುತ್ತಮುತ್ತ ಜಗತ್ತು, ಇದೇ ದೊಡ್ಡ ಮಾಯಾ, ಬ್ರಹ್ಮಾಂಡವೇ ಒಂದು ದೊಡ್ಡ ಮಾಯಾ. ಅವಳೇ ನಮ್ಮ ನಮ್ಮ ಹಿಪ್ನೋ ಹಿಪ್ನೋಥೆರಪಿಸ್ಟ್. ಇಂಥ ಮಾಯಾ ಮಾಡೋ hypnosis ಹಿಂದೆ ಬಿದ್ದಿರೋ ನಾವು ಅವಳು ಹೇಳಿದ ಹಾಗೆ ಕೇಳ್ತಾ ಹೋದ್ರೆ ಅವಳ ಸಜೆಷನ್ ಥರ ನಮ್ಮ ಲೈಫ್ ಆಗ್ಬಿಡುತ್ತೆ. ಯಾರೋ ಒಬ್ಬ ಕುದುರೆ ಮೇಲೆ ಹೋಗ್ತಾ ಇದ್ನಂತೆ, ಅದು ಹೆಂಗ್ ಬೇಕಂಗೆ ಹೋಗ್ತಿತ್ತಂತೆ ಕುದುರೆ. ಎದುರಿಗೆ ಯಾರೋ ಇನ್ನೊಬ್ಬ ಹೋಗ್ತಿದ್ದಂತೆ, ಅವನು ಏ ನೋಡ್ಕೊಂಡು ಹೋಗಪ್ಪ, ನನ್ನ ಮೇಲೆ ಹೋಗ್ಬಿಡ್ತಿದ್ದೆಲ್ಲ ನೀನು ಅಂತಂದ್ರೆ, ನನಗೇನು ಹೇಳ್ತೀರಾ, ಕುದುರೆಗೆ ಹೇಳ್ರಿ ಅದು ಅದು ಹೋಗ್ತಾ ಇರೋದು ಅಂತ. ಅವ್ನು ಅವ್ನು ಕುತ್ಕೊಂಡಿರೋದೇ ಕುದುರೆ ಮೇಲೆ. ಸೊ ಈ ಥರ ಒಂದು ಕತೆ ಇದು.
Hypnosis hypnosis ಆಗಬಾರ್ದು ನಾವು ಅಂತಂದರೆ ನಾ ನಾನು ಯಾಕೆ ಹಿಂಗೆ ಮಾಡಲಿ, ಮಾಯ ಮಾಡ್ತಿರೋದು ಅಂತ ನಾವು ಎಷ್ಟೋ ಜನ ನಾವು ಹೇಳ್ತೀವಿ. ಬಟ್ ನಾವು ಪರ್ಮಿಷನ್ ಕೊಟ್ಟಿರ್ತಾನೆ ಅವಳು ಮಾಡೋದು. ಇಲ್ಲ ಅಂತಂದರೆ ಅವಳು ಹೇಳಿ ಹೇಳ್ದಂಗೆ ನಾವು ಹಿಪ್ನೋಥೆರಪಿ ಆಗ್ತಾ ಹೋದರೆ ಅವಳು ಹೆಂಗೆ ಕರ್ಕೊಂಡು ಹೋಗ್ತಾಳೆ ಹಂಗೆ ಆಗ್ಬಿಡ್ತೀವಿ ನಾವು ಸಜೆಷನ್. ಇಲ್ಲಿ ಮತ್ತೆ ಹೇಳ್ತಿದ್ದೀನಿ, ಮಾಯ ಅಂದರೆ ಹುಡುಗಿ ಅಲ್ಲ, ಅವಳು ಅವಳು ಅಂತಿದ್ದೀನಿ. ಮಾಯ ಅಂತಂದರೆ ಆ ಜಗತ್ತಿನಲ್ಲಿ ಕಾಣ್ತಕ್ಕಂಥ ಒಂದು ಎಲ್ಲ ಆಸೆಗಳು ಮತ್ತು ಆ ಕಾಮ. ಆದ್ದರಿಂದ ನಮ್ಮ ಜೀವನದ ಹಿಪ್ನೋಥೆರಪಿಸ್ಟ್ಗಳು ನಾವು ಆಗ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಅಂದರೆ ನಮ್ಮ ಮೈಂಡ್ನ ಕಂಟ್ರೋಲ್ ನಮ್ಮಲ್ಲಿರಬೇಕು, ಯಾರು ನಮ್ಮನ್ನು hypnosis ಮಾಡಬಾರ್ದು ಅಂತ. ಇದು ಒಂಥರ ರೂಪಕ. ನಮ್ಮ ಮನಸ್ಸು ಹೇಳಿದಾಗ ನಾವು ಕೇಳಬೇಕು, ಅವಾಗ ನಡೆಯೋದು ರಿಯಲ್ ಮ್ಯಾಜಿಕ್ ಅಂತ. ಎಲ್ಲೋ ಅಲ್ಲಿ ಹೋಗದೆ ಮ್ಯಾಜಿಕ್ಕು, ಪಾರಿವಾಳ ಬರುತ್ತೆ ಟೋಪಿಯಿಂದ, ಅದಲ್ಲ ರಿಯಲ್ ಮ್ಯಾಜಿಕ್ಕು. ಯಾವಾಗ ನಮ್ಮ ಮನಸ್ಸು ನಾವು ಹೇಳ್ದಂಗೆ ಕೇಳುತ್ತೆ, ಯಾವಾಗ ನಮಗೆ ನಾ ನಮ್ಮ ಬೇಕಾದದನ್ನು ನಾವು ಪಡಿತಾ ಪಡಿತಾ ಹೋಗ್ತೀವಿ, ಅದು ಅದು ರಿಯಲ್ hypnosis, ಅದು ರಿಯಲ್ ಮ್ಯಾಜಿಕ್ ಅಂತ. ಆ ಮ್ಯಾಜಿಕ್ ಎಷ್ಟು ಮೆಸ್ಮರೈಸಿಂಗ್ ಆಗಿರುತ್ತೆ ಅಂತಂದರೆ, ಯಾ ಆ ಮಾಯನೇ ನಾವು hypnosis ಮಾಡಿಬಿಡ್ಬೋದು ಅನ್ನೋ ಸ್ಥಿತಿಗೆ ನಾವು ಹೋಗ್ಬಿಡ್ತೀವಿ. ಆ ಸ್ಥಿತಿಗೆ ನಾವು ಪವರ್ ಅಂತ ಕರಿತೀವಿ. ಆಮೇಲೆ ನೆನಪಿರಲಿ, ಲೈಫಲ್ಲಿ ಯಾವತ್ತಿಗೂ ಎಲ್ಲರೂ ಹುಡುಕ್ತಾ ಇರೋದು ಇದೇ ಥರದ ಪವರ್ನ. ಸೊ ಧನ್ಯವಾದಗಳೊಂದಿಗೆ Starry Man ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಈ ಒಂದು ಮೈಂಡ್ ಮ್ಯಾಪಲ್ಲಿ hypnosis ಅಂತಂದರೆ ಏನು, ಆ್ಯಕ್ಚುಲಿ ಅದರ ಒಂದು ಹಿಸ್ಟ್ರಿ ಏನು, ಅದು ಯಾಕೆ ಬಂತು, ಮತ್ತು ಅದರ ಅನುಕೂಲಗಳು ಅನಾನುಕೂಲಗಳು ಮತ್ತು ಅದರ ಪಾಸಿಬಲ್ ಘಟನೆಗಳನ್ನು ಹೇಳಿದೆ. ಮತ್ತು ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಮತ್ತು ವಿಜ್ಞಾನದ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.